ಮಾಡ್ತಿದ್ದ ಸೋರಸ್. ಅದಾನಿ ಸೇರಿದ ಹಾಗೆ ಭಾರತದ ಬಹಳಷ್ಟು ಜನರನ್ನು ಮುಜುಗರಕ್ಕೆ ಈಡು ಮಾಡಿ ಅವರಿಗೆ ಸಮಸ್ಯೆ ತಂದಿಟ್ಟು ರಿಪೋರ್ಟ್ಗಳು ಬರೋ ಹಾಗೆ ಮಾಡಿ ಮಜಾ ಮಾಡ್ತಿದ್ದ. ಈಗ ಈ ಜಾರ್ಜ್ ಸೋರಸ್ಗೆ ಶಾಕ್ ಎದುರಾಗಿದೆ. ಅನಿವಾರ್ಯವಾಗಿ ಸೋರಸ್ ಸ್ವರ್ಗಿ ಸೋರೆಕಾಯಿ ಆಗಿ ಭಾರತವನ್ನು ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ. ಅದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೆ. bjp ಸರ್ಕಾರದ ಭಾಗವಾಗಿರೋ ಯಾವ ಮಂತ್ರಿನ ಕೇಳಿದ್ರೂ ಅವರ ಬಾಯಲ್ಲಿ ಬರೋ ಹೆಸರು ಸೋರಸ್. ಏನೇ ಸಮಸ್ಯೆ ಆದರೂ ಮೊದಲು ಈ ಸೋರಸ್ ಹೆಸರು ಬರುತ್ತೆ. ಹಿಂಡನ್ಬರ್ಗ್ ರಿಪೋರ್ಟ್ ಅದಾನಿಗೆ ಮತ್ತೆ ಮತ್ತೆ ಸಮಸ್ಯೆ ತಂದಿಟ್ಟಿರೋ ರಿಪೋರ್ಟ್ ಕೂಡ ಈ George Soros ಫಂಡ್ ಮಾಡಿರೋದು ಅನ್ನೋ ವಿಚಾರ ಚರ್ಚೆ ಆಯಿತು. ಹಿಂಡನ್ಬರ್ಗ್ ಅನ್ನೋ ಇನ್ವೆಸ್ಟ್ಮೆಂಟ್ ಕಂಪನಿಯಲ್ಲಿ ಸೋರಸ್ ಇನ್ವೆಸ್ಟ್ಮೆಂಟ್ ಎಷ್ಟಿದೆ ಅನ್ನೋದು ಕೆಸರಚಾಟ ಶುರುವಾಗೋಕ್ಕೆ ಕಾರಣ ಆಯಿತು ರೀ. ಈಗ ಈ George Soros ಭಾರತದ ವಿರುದ್ಧ ಸದಾಕಾಲ ಸಂಚನ್ನು ರೂಪಿಸೋ ಕಾರಣಕ್ಕೆ ಸದ್ದು ಮಾಡ್ತಾ ಇದ್ದದ್ದು. ಈಗ ಈ ವ್ಯಕ್ತಿ ಭಾರತದಿಂದ ಓಡಿ ಹೋಗ್ತಾ ಇದ್ದಾನೆ. ಅಯ್ಯೋ, 94 ವರ್ಷ ಹೇಗೆ ಓಡಿ